ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಕಡಿಮೆ ಬಜೆಟ್ಗೆ HF ಹಸುವನ್ನು ಮಾರಾಟಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಆದಷ್ಟು ನಾನು ಹಳ್ಳಿ ಕಡೆ ಇರುವ ಹಸುಗಳನ್ನ ಆಯ್ಕೆ ಮಾಡಿ ಮಾರಾಟ ಮಾಡೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಮತ್ತು ಆದಷ್ಟು ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡಲ್ಲ, ಕರು ಹಾಕಿರೋ ಹಸುಗಳನ್ನ ಮಾತ್ರ ನಾನು ಮಾರಾಟ ಮಾಡೋದು. ಯಾಕಂದರೆ ಯಾರಿಗೂ ಮೋಸ ಹೋಗೋದು ಬೇಡ. ಆದಷ್ಟು ನಾನು ಪ್ರೂಫ್ ಸಮೇತನೇ ಹಾಲು ಕರೆದಿರೋದು ಮತ್ತು ಆದಷ್ಟು ತೊಟ್ಟು ಎಲ್ಲನೂ ಕೂಡ ಪ್ರೂಫ್ ಸಮೇತನೇ ವಿಡಿಯೋ ಮುಖಾಂತರನೇ ನಿಮಗೆ ತಿಳಿಸ್ತೀನಿ. ಅದೇ ಥರ ಇವತ್ತು ಕೂಡ ಒಂದು HF ಹಸು, ಕರು ಹಾಕಿರೋ ಹಸುವನ್ನ ಮಾರಾಟಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಎಷ್ಟು ಲೀಟ್ರು ಹಾಲು ಬೀಳ್ತೈತೆ ಅದೆಲ್ಲನೂ ಕೂಡ ಇದೇ ವಿಡಿಯೋದಲ್ಲಿ ಪ್ರೂಫ್ ಸಮೇತನೇ ತೋರಿಸಿದ್ದೀನಿ. ಅದಕ್ಕೋಸ್ಕರ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆದಷ್ಟು ಒಂದು ನಿಮಿಷನೂ ಕೂಡ ವಿಡಿಯೋನ ಪೂರ್ತಿ ನೋಡಿ ಅಂತ ವಿನಂತಿ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಹಾಲು ಕರೆದಿರೋದು ಯಾವ ಕರು, ಎಷ್ಟು ಹಲ್ಲು ಆಗೈತೆ, ಹಸು ಯಾವ ಥರ ಐತೆ, ಮೇಯೋದ್ರಲ್ಲೆಲ್ಲ ಹೆಂಗೈತೆ ಅನ್ನೋದನ್ನ ಇದೇ ವಿಡಿಯೋದಲ್ಲಿ ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಹಸು ಮಾರಾಟಕ್ಕೋಸ್ಕರ ಇರೋದು. ತುಂಬ ಚೆನ್ನಾಗೈತೆ. ಗರುಡ ಮುಖ, ಜರ್ಸಿ ಕ್ರಾಸು ಗರುಡ ಮುಖ ತುಂಬ ಚೆನ್ನಾಗೈತೆ. ನಾಲ್ಕು ತೊಟ್ಟನು ಕೂಡ ಒಂದೇ ಸಮ ಇವೆ. ಯಾವುದೇ ಉದ್ದ ಯಾವುದೇ ತುಂಡ ಏನೂ ಇಲ್ಲ, ಒಂದೇ ಸಮ ಇವೆ. ಮತ್ತು ಆದಷ್ಟು ಈ ಹಸು ಬಟ್ಲ್ ಕೆಚ್ಚಲಿ ಇರೋದು. ಬಟ್ಲ್ ಕೆಚ್ಚಲಿರೋ ಹಸುಗಳು 100% ಹಾಲು ಕೊಡಲೇ ಕೊಡ್ತವೆ. ತೂಗಾಡೋ ಕೆಚ್ಚಲು ಒಂದು ಸ್ವಲ್ಪ ಕಮ್ಮಿ, ಬಟ್ಲ್ ಕೆಚ್ಚಲಲ್ಲಿ 100% ಹಾಲು ಬೀಳೇ ಬಿಡುತ್ತೆ. ಮತ್ತು ಲೆಂತು ಸೈಜ್ ಬಗ್ಗೆ ಮಾತಾಡೋಣ ಅಂದರೆ 7 ಅಡಿ ಲೆಂತ್ ಐತೆ, ಹೈಟು 4.5 ಅಡಿ ಹೈಟ್ ಐತೆ. ಜೆರ್ಸಿ ಕ್ರಾಸ್ ಗರುಡ ಮುಖ ತುಂಬ ಚೆನ್ನಾಗೈತೆ. ಮತ್ತು ಕರುನು ಕೂಡ ಹಾಕೈತೆ. ಬನ್ನಿ, ನಿಮಗೆ ಕರುನು ಕೂಡ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕರು ಇದೆ. ಕರು ಹಾಕಿ 1 ತಿಂಗಳು 23 ದಿನ ಅಂತ ಹೇಳಿದ್ದಾರೆ ರೈತರ ಹತ್ರ. 2 ತಿಂಗಳಂತಲೇ ತಿಳ್ಕೊಳ್ಳಿ ನೀವು. ಕರು ಹಾಕಿ 2 ತಿಂಗಳಾಗೈತೆ. ಪ್ರೆಸೆಂಟ್ ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಅದನ್ನು ಕೂಡ ಪ್ರೂಫ್ ಸಮೇತನೇ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕರುನ ಬಿಟ್ಟಿದ್ದಾರೆ. ಆದಷ್ಟು ಕರುನ ಬಿಟ್ಟ ತಕ್ಷಣವೇ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಯಾವುದೇ ಬೇರೆ ಕರು ಅಲ್ಲ, ಅದ್ರದ್ದು ಕರುನೇ. ಕೆಲವೊಬ್ಬರು ಬೇರೆ ಕರುನ ಅಟ್ಯಾಚ್ ಮಾಡಿಬಿಟ್ಟು ಮಾರಾಕ್ತಾರೆ, ಬಟ್ಟು ಹಸುಗಳು ಬೇರೆ ಕರುನ ಇದ್ದರೆ ಸೇರಿಸಲ್ಲ. ನೋಡ್ಕೊಳ್ಳಿ, ಕರುನ ಬಿಟ್ಟ ತಕ್ಷಣವೇ ಹಸು ಆರಾಮಾಗಿ ನಿಂತು ಹಾಲನ್ನ ಕುಡಿಸ್ಕೊತೈತೆ. ಅದರಿಂದ ನಿಮಗೆ 100% ಗೊತ್ತಾಗ್ತಾ ಇರ್ಬೋದು ಅದರದ್ದೇ ಕರು ಅಂತ. ಒಳ್ಳೆ ಹೆಣ್ಣು ಕರುನೇ ಹಾಕೈತೆ, ತುಂಬ ಚೆನ್ನಾಗೈತೆ ಹಸು. ಆದಷ್ಟು ಲೆಂತು, ಸೈಜು, ತೊಟ್ಟುಗಳು, ಬಟ್ಲ್ ಕೆಚ್ಚಲು ತುಂಬ ಚೆನ್ನಾಗೈತೆ. ಮತ್ತು ಆದಷ್ಟು ನಿಮಗೆ ಆ ಶೆಡ್ಡು ಮನೆಯೆಲ್ಲ ನೋಡಿದ್ರೆ ಪಕ್ಕ ಹಳ್ಳಿ ಹಸು ಅಂತಲೇ ಗೊತ್ತಾಗ್ತೈತೆ. ನಮ್ಮ ಹಳ್ಳಿ ಕಡೆ ಈ ಥರ ಮಣ್ಣಿನ ಇಟ್ಟಿಗೆ ಮತ್ತು ಈ ಥರ ಹಾಲು ಕರಿಯೋ ಸಿಸ್ಟಮ್ ಎಲ್ಲ ನೀವು ನೋಡಿದ್ರೆ ಪಕ್ಕ ಇದು ಹಳ್ಳಿ ಹಸು ಅಂತಲೇ ಗೊತ್ತಾಗುತ್ತೆ. ಆದಷ್ಟು ನಾನು ಸಿಟಿ ಕಡೆ ಹಸುಗಳನ್ನ ತಗೊಂಡು ಬರಲ್ಲ, ಮಾರಾಟನ ಮಾಡಲ್ಲ.
ಆದಷ್ಟು ಹಳ್ಳಿ ಕಡೆ ಹುಡುಕಿ ಹಸುಗಳನ್ನ ತಗೊಳ್ಳೋದು, ಮತ್ತು ರೈತರ ಹತ್ರ ಇದ್ದರೆ ಹಸುಗಳನ್ನ ಹುಡುಕಿ ತಗೊಳ್ಳೋದು ನಾನು. ಮತ್ತು ಆದಷ್ಟು ಕರು ಹಾಕಿರೋ ಹಸುಗಳನ್ನ ಹುಡುಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಾಂದರೆ ಗಬ್ಬ ಹಸುಗಳನ್ನ ತಗೊಂಡು ಬಂದು ನನ್ನ ಫಾರ್ಮಲ್ಲೇ ಕರು ಹಾಕಾದ್ಮೇಲೆ ಮಾರಾಟ ಮಾಡ್ತೀನಿ. ಈ ಥರ ಯಾಕಪ್ಪ ನಾನು ಗಬ್ಬದ ಹಸುಗಳನ್ನ ತಗೊಂಡು ಬಂದು ಮಾರಾಟನ ಮಾಡ್ತಾಯಿದ್ದೀನಿ ಅಂದರೆ ಯಾರಿಗೂ ಮೋಸ ಹೋಗೋದು ಬೇಡ ಅನ್ನೋಕ್ಕೋಸ್ಕರ ಈ ಥರ ಮಾಡ್ತಾರದು ನಾನು. ಈಗ ಗಬ್ಬದ ಹಸುಗಳನ್ನ ತಗೊಂಡು ಬಂದರೆ 10 ಲೀಟ್ರ್ ಕೊಡುತ್ತೆ ಅಂತ ನಾನು ಹೇಳಿರ್ತೀನಿ, ನೀವು ತಗೊಂಡೋಗಿರ್ತೀರ. 7 ಲೀಟ್ರೋ, 6 ಲೀಟ್ರೋ, 8 ಲೀಟ್ರೋ ಆ ಥರ ಹಾಲು ಬಿದ್ದರೆ ನೀವೇನಂತೀರ, ಕೋಟೆ ಫಾರ್ಮರ್ಸ್ದವರು ನನಗೆ ಮೋಸ ಮಾಡಿಬಿಟ್ರು ಅಂತ ಹೇಳ್ತೀರಾ. ಮತ್ತು ಯಾವುದೇ ತೊಟ್ಟಲ್ಲಿ ಹಾಲು ಬರ್ನಿಲ್ಲ ಅಂದ್ರೂ ಕೂಡ ಏನಂತೀರ, ಕೋಟೆ ಫಾರ್ಮರ್ಸ್ದವರು ಮೋಸ ಮಾಡಿಬಿಟ್ರು ಅಂತ ಹೇಳ್ತೀರಾ. ಅದಕ್ಕೋಸ್ಕರ ನಾನು ಗಬ್ಬದ ಹಸುಗಳನ್ನೇ ಮಾರಾಟ ಮಾಡಲ್ಲ, ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತೀನಿ. ಅದರಿಂದ ನಿಮಗೆ ಕ್ಲೀನಾಗಿ ಅರ್ಥ ಆಗತ್ತೆ ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಕಮ್ಮಿ ಬೀಳ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಜಾಸ್ತಿ ಬೀಳ್ತೈತೆ, ಮತ್ತು ಹಸು ಒದಿತೈತಾ ತ್ಯೂತೈತಾ ಎಲ್ಲನೂ ಕೂಡ ಆದಷ್ಟು ನಿಮಗೆ ಪ್ರೂಫ್ ಸಮೇತನೇ ಗೊತ್ತಾಗತ್ತೆ. ಮತ್ತು ಯಾವ ಕರು ಹಾಕೈತೆ, ಕರು ಹಾಕಿ ಎಷ್ಟು ದಿನ ಆಗೈತೆ ಎಲ್ಲನೂ ಕೂಡ ನಿಮಗೆ ಪ್ರೂಫ್ ಸಮೇತನೇ ಸಿಕ್ಕಿದಾಗ ಯಾರೂ ಕೂಡ ಮೋಸ ಹೋಗಲ್ಲ, ನೀವು ಕೂಡ ಮೋಸ ಹೋಗಲ್ಲ, ನಾನು ಕೂಡ ಮೋಸ ಹೋಗಲ್ಲ. ಈಗ ಕೆಲವೊಬ್ಬರು ಸಂಘ ತಗೊಂಡು ಹಸುಗಳನ್ನ ತಗೊಂಡಿರ್ತಾರೆ, ಕೆಲವೊಬ್ಬರು ಲೋನ್ ತಗೊಂಡು ಹಸುಗಳನ್ನ ತಗೊಂಡಿರ್ತಾರೆ. ತುಂಬ ಕಷ್ಟಪಟ್ಟು ದುಡ್ಡನ್ನ ಕೂಡಿಟ್ಕೊಂಡು ಒಂದು ನಂಬಿಕೆ ಮೇಲೆ ಬಂದು ಹಸುಗಳನ್ನ ತಗೊಂಡೋಗಿರ್ತಾರೆ. ಮೋಸ ಹೋದರೆ ತುಂಬ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ನಾವು ಯಾಕೆ ಈಗ ನಾವು ಹೇಗಿದ್ರೂ ಹಸುಗಳನ್ನ ತಗೊಂಡು ಬರಲೇ ಬರ್ತೀನಿ. ಈಗ ನಾನು ಹಸುನ ಹುಡ್ಕಕ್ಕೆ ಹೋದರೆ ಈಗ ಹಸು ಎಲ್ಲ ಚೆಕ್ ಮಾಡಿನೇ ತಗೊಂಡು ಬರೋದು. ಈಗ ನನಗಂತೂ ನಂಬಿಕೆ ಐತೆ 100% ಏನೂ ಆಗಲ್ಲ, ಇಷ್ಟು ಹಾಲು ಬೀಳೇ ಬೀಳುತ್ತೆ ಅಂತ ನನ್ನ ನಂಬಿಕೆ ಇರುತ್ತೆ. ಅದಕ್ಕೇನು ಹೇಗಿದ್ರು ಗಬ್ಬ ಟೈಮಲ್ಲಿ ಮಾರಾಕದ್ನ ಒಂದು 5 ದಿನ 10 ದಿನ ವೇಟ್ ಮಾಡಿಬಿಟ್ರೆ ಕರು ಹಾಕಾದ್ಮೇಲೆ ಮಾರಾಕಿದ್ರೆ ಏನು ಲಾಸ್ ಆಗಲ್ಲ. ಅದಕ್ಕೋಸ್ಕರ ಈಗ ಲಾಸ್ ಆದರೆ ನನಗಾಗತ್ತೆ. ಕೆಲವೊಂದು ಸತಿ ಹಾಲು ನಾನು ನೋಡ್ಬಿಟ್ಟು ಒಂದು ಮೆಜರ್ಮೆಂಟಿಂದ ತೊಗೊಂಡು ಬಂದಿರ್ತೀನಿ, 10 ಲೀಟ್ರ್ ಕೊಡುತ್ತೆ ಅಂತ, 8 ಲೀಟ್ರ್ ಕೊಟ್ಟರೆ ನಂಗೆ ಲಾಸ್ ಆಗುತ್ತೆ, ತೊಟ್ಟು ಫೇಲ್ ಆದರೆ ನಂಗೆ ಲಾಸ್ ಆಗುತ್ತೆ. ಏನು ಆದಷ್ಟು ಕಷ್ಟಪಟ್ಟು ಈ ಥರ ಗಬ್ಬದ ಹಸುಗಳನ್ನ ತಗೊಂಡು ಬಂದು ನಿಮಗೋಸ್ಕರ ಈ ಥರ ಸಿಸ್ಟಮ್ನ ಮಾಡಿ, ಈ ಥರ ಒಂದು ಪದ್ಧತಿನ ಮಾಡಿ ಹಸುಗಳನ್ನ ಮಾರಾಟ ಮಾಡ್ತಾಯಿದ್ದೀನಿ. ಕರು ಹಾಕಿರೋ ಹಸುಗಳನ್ನ ಯಾರಿಗೂ ಮೋಸ ಹೋಗಬಾರ್ದು, ಯಾರೂ ಲಾಸ್ ಆಗಬಾರ್ದು ಸಂತೆಗಳಲ್ಲಿ ತಗೊಂಡು. ಅದಕ್ಕೋಸ್ಕರ ನಾನು ಈ ಥರ ಸಿಸ್ಟಮ್ನ ಮಾಡಿರೋದು. ದಯವಿಟ್ಟು ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ. ಮತ್ತು ಹಸುಗಳಲ್ಲಿ ಕರು ಹಾಕೋ ಗಂಟನೇ ಎಲ್ಲರಿಗೂ ಕೂಡ ಕಷ್ಟ, ಕರು ಹಾಕಾದ್ಮೇಲೆ ಏನೂ ಇಲ್ಲ. ಯಾಕಂದರೆ ಕರು ಹಾಕೋ ಗಂಟ ಎಲ್ಲರಿಗೂ ಭಯ ಇರುತ್ತೆ, ಕರು ಹಾಕಾದ್ಮೇಲೆ ಏನು ಕೂಡ ಭಯ ಇರಲ್ಲ. ಅದೆಲ್ಲನೂ ಕೂಡ ಕಷ್ಟಪಟ್ಟು ಅದೆಲ್ಲನೂ ನಾನು ಎಲ್ಲರಿಂದ ಫೈಟ್ ಮಾಡಿ ಎಲ್ಲನೂ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಯಾವ ಕರು ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಎಲ್ಲನೂ ಕೂಡ ನಿಮಗೆ ಪ್ರೂಫ್ ಸಮೇತನೇ ತೋರಿಸಿ ವೀಡಿಯೋಸ್ಗಳಲ್ಲಿ ಹಸುಗಳನ್ನ ಮಾರಾಟ ಮಾಡ್ತಾಯಿದ್ದೀನಿ. ಆದಷ್ಟು ನೀವು ಕೂಡ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಹಸು ಬಗ್ಗೆ ಮಾತಾಡೋಣ ಅಂದರೆ ಒಳ್ಳೆ ಲೆಂತ್ ಐತೆ, 7 ಅಡಿ ಲೆಂತ್ ಐತೆ, ಹೈಟು 4.5 ಅಡಿ ಹೈಟ್ ಐತೆ, ತುಂಬ ಚೆನ್ನಾಗೈತೆ. ಹಾಲು ಕರಿಯೋದಂತೂ ನಿಮಗೆ ಪ್ರೂಫೇ ಗೊತ್ತಾಗ್ತಾ ಇರ್ಬೋದು ಎಷ್ಟು ಸಾಧು ಗುಣ ಐತೆ ಅಂತ. ಮತ್ತು ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಅಂತಲೂ ಕೂಡ ನಿಮಗೆ ಪ್ರೂಫ್ ಸಮೇತನೇ ಗೊತ್ತಾಗುತ್ತೆ. ಮತ್ತು ಇದು ನಾಲ್ಕಲ್ಲಿ ಪಡ್ಡೆ, ನಾಲ್ಕಲ್ಲು ಫಸ್ಟ್ನೇ ಸೋಲು, ನಾಲ್ಕಲ್ಲು ಇದೇ ಫಸ್ಟ್ನೇ ಸೋಲು. ಹೆಣ್ಕರು ಹಾಕೈತೆ. ಹೆಣ್ಕರು ಹಾಕಿ ಕೇವಲ 2 ತಿಂಗಳಾಗೈತೆ. 1 ತಿಂಗಳು 23 ದಿನ ಅಂತ ಹೇಳಿದ್ದಾರೆ, ಬಟ್ 2 ತಿಂಗಳಂತಲೇ ತಿಳ್ಕೊಳ್ಳಿ ನೀವು. 2 ತಿಂಗಳಾಗೈತೆ ಹೆಣ್ಕರು ಹಾಕಿರೋದು, ತುಂಬ ಚೆನ್ನಾಗೈತೆ. ಇದ್ರ ಬೆಲೆ ಬಗ್ಗೆ ಮಾತಾಡೋಣ ಅಂದರೆ ಕೇವಲ 43,000 ರೂಪಾಯಿ. ತುಂಬ ಚೆನ್ನಾಗೈತೆ ನೋಡಿ, ಯಾರಿಗಾದ್ರೂ ಮನೆ ಯೂಸ್ಗೆ ಆಗತ್ತೆ. ಮತ್ತು ಹಾಲನ್ನು ಕೂಡ ಒಳ್ಳೆ ಕ್ವಾಲಿಟಿ ಇರುತ್ತೆ ಇದ್ರದ್ದು ಹಾಲೆಲ್ಲ. ಫ್ಯಾಟು SNF ಕೂಡ ತುಂಬ ಚೆನ್ನಾಗಿರುತ್ತೆ ಜರ್ಸಿ ಹಸುಗಳ್ದು. ಮತ್ತು ಇದಕ್ಕಿಂತನೂ ಹಾಲು ಜಾಸ್ತಿ ಬೀಳುತ್ತೆ ನೋಡಿ, ಆದಷ್ಟು ಚೆನ್ನಾಗಿ ಹಾಲೇ ಬೀಳ್ತೈತೆ, ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಎಲ್ಲ ಪ್ರೂಫ್ ಸಮೇತನೇ ನೀವೇ ನೋಡ್ಕೊಳ್ಳಿ. ತುಂಬ ಚೆನ್ನಾಗೈತೆ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಮತ್ತು ನಮ್ಮದು ಊರು ಯಾವುದು, ಊರು ಯಾವುದು ಅಂತ ತುಂಬ ಜನ ಕೇಳ್ತಿರ್ತೀರ. ನಮ್ಮದು Mysuru district HD Kote, Mysuru district HD Kote ನಮ್ಮದು ಊರು. ಕೆಲವೊಬ್ಬರು ದಾವಣಗೆರೆ, ಹುಬ್ಳಿದವರು ತುಂಬ ದೂರ ದೂರಿಂದ ಫೋನ್ ಮಾಡಿಬಿಟ್ಟು ಅಣ್ಣ ನಿಮ್ಮದು ಯಾವ ಊರು ಅಂತ ಕೇಳ್ತಾರೆ. ನಮ್ಮದು ಮೈಸೂರು ಡಿಸ್ಟಿಕ್ HD ಕೋಟೆ. ನೋಡಿ ಕೊನೆ ತನಕ ವೀಡಿಯೋ, ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ ಎಲ್ಲ ಪ್ರೂಫ್ ಸಮೇತನೇ ನಿಮಗೆ ಗೊತ್ತಾಗತ್ತೆ. ಅದಾದಮೇಲೆ ನೀವು ಕಾಲ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಾಲಂತೂ ಕರೆದೈತು. ಈಗ ಎಷ್ಟು ಲೀಟ್ರ್ ಹಾಲು ಬಿದ್ದೈತೆ ನಿಮಗೇನೆ ಗೊತ್ತಾಗ್ತೈತೆ. ಆ ಚೊಂಬು ಬಂದು 1 ಲೀಟ್ರು 400 ಗ್ರಾಮು, 400 ಗ್ರಾಮ್ ಐತೆ ಆ ಚೊಂಬು. ನೋಡ್ಕೊಳ್ಳಿ ಎಷ್ಟು ಲೀಟ್ರ್ ಹಾಲು ಬೀಳತ್ತೆ, ನೀವೇ ಕಣ್ಮುಂದೆನೇ ನೋಡ್ಕೊಳ್ಳಿ, ಪ್ರೂಫ್ ಸಮೇತನೇ ಆಲ್ಮೋಸ್ಟು ನೋಡ್ಕೊಳ್ಳಿ. 1 ಲೀಟ್ರು ಅಂತ ಅದು ಚೊಂಬು ಇರೋದು 1 ಲೀಟ್ರ್ 400 ಗ್ರಾಮು. ನೀವು 1 ಲೀಟ್ರ್ 200 ಗ್ರಾಮ್ದೇ ಹಾಕ್ಕೊಳ್ಳಿ. 1 ಲೀಟ್ರು 200 ಗ್ರಾಮ್ ಆಯಿತು. ಮತ್ತು ಎರಡನೇ ಸತಿನೂ ಕೂಡ ಹಾಕ್ತಾಯಿದ್ದಾರೆ ನೋಡ್ಕೊಳ್ಳಿ. ಮತ್ತು ತುಂಬ ಚೆನ್ನಾಗೈತೆ ಹಸು ನೋಡಿ, ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಲ್ ಮಾಡಿ. ನೋಡಿ ಎರಡನೇ ಸತಿನೂ ಹಾಕ್ತಾಯಿದ್ದಾರೆ, 2 ಲೀಟ್ರು 400 ಗ್ರಾಮ್ ಆಯಿತು. ಈಗ ಮೂರನೇ ಸತಿನೂ ಹಾಕ್ತಾರೆ, ನೀವೇ ಕಣ್ಮುಂದೆನೇ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ. ಮೂರನೇ ಸತಿ ಹಾಕ್ತಾರದಿದು ನೋಡ್ಕೊಳ್ಳಿ.
ಮೂರನೇ ಸತಿ 3 ಲೀಟ್ರು 600 ಗ್ರಾಮ್ ಆಯಿತು. ನೋಡಿ ಫ್ರೆಂಡ್ಸ್, ಟೋಟ್ಲಾಗಿ 5 ಲೀಟ್ರ್ ಹಾಲು ಬೀಳ್ತೈತೆ ಪ್ರೆಸೆಂಟು 5 ಲೀಟ್ರು. ತುಂಬ ಚೆನ್ನಾಗೈತೆ ಹಸು. ಒಂದು ಟೈಮ್ಗೆ 6.5 6 ಲೀಟ್ರ್ ಅಂತೂ ಕೊಡಲೇ ಕೊಡುತ್ತೆ. ಹೊಟ್ಟೆ ತುಂಬ ಮೇವು ಗೀವನ್ನ ಕೊಟ್ಟು ಕರಿತೀನಿ ಅಂದರೆ 6 ಲೀಟ್ರ್ ಕೊಡುತ್ತೆ. ಈಗ ಪ್ರೆಸೆಂಟ್ 5 ಲೀಟ್ರ್ ಹಾಲು ಕೊಡ್ತೈತೆ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಅದ್ರದ್ದು ಹೆಣ್ಕರುನು ಕೂಡ ಐತೆ. ಬೆಲೆ ಬಂದ್ಬಿಟ್ಟು ಕೇವಲ 43,000 ರೂಪಾಯಿ ಫ್ರೆಂಡ್ಸ್.